ಯಾರಿದ್ದೀರಾ ಮನೆಯಲ್ಲಿ?
ಓಹೋ ಇನ್ಸ್ಪೆಕ್ಟರ್, ಬನ್ನಿ ಇನ್ಸ್ಪೆಕ್ಟರ್ ಬನ್ನಿ.
ಇಲ್ಲಿ ಅರ್ಜುನ್ ವ್ಯಕ್ತಿ ಯಾರು?
ನಾನೇ ಸರ್. ಯಾಕೆ ಸರ್?
ಯಾಕೆ ಸಾಹೇಬ್ರೆ, ನನ್ನ ತಮ್ಮ ಏನ್ ತಪ್ಪು ಮಾಡಿದ್ದಾನೆ?
ಇವನು ಶ್ರೀಮಂತ್ ಪ್ರತಾಪ್ ಆಳು ಮನುಷ್ಯರನ್ನು ಕೊಲೆ ಮಾಡಿದ್ದಾನೆ.
ನಾನು ಮಾಡಿಲ್ಲ ಸಾಹೇಬರೇ, ಅದನ್ನು ಆ ಕೊಲೆ ನಾನು ಮಾಡಿಲ್ಲ.
ಬಾಯಿ ಮುಚ್ಚು ಬದ್ಮಾಸ್, ನೀನೇ ಮಾಡಿದೆಯಾ?
ಹೌದು ಸಾಹೇಬ್ರೆ, ನನ್ನ ತಮ್ಮ ಹೇಳುವ ಮಾತು ನಿಜವಿದೆ. ಅವ ಒಂದು ಚಿಕ್ಕ ಸಣ್ಣ ಇರುವೆಯನ್ನು ಕೂಡ ಕೊಲ್ಲುವುದಿಲ್ಲ ಅವನು.
ಸಾಹೇಬ್ರೆ, ಬಾಯಿ ಬಂದ ಹಾಗೆ ಮಾತಾಡ್ಬೇಡಿ. ಯಾರ್ದೋ ಮನೆಗೆ ಹೋಗ್ಬೇಕಾದರೆ ನೀವು ಕನ್ಫ್ಯೂಸ್ ಆಗಿ ನಮ್ಮ ಮನೆಗೆ ಬಂದಂತೆ ಕಾಣುತ್ತೆ.
ಹೌದು ಸಾಹೇಬ್ರೆ, ನನ್ನ ತಮ್ಮ ಏನು ತಪ್ಪು ಮಾಡಿಲ್ಲ ಸಾಹೇಬ್ರೆ.
ಏ ಬಡವ, ಪೊಲೀಸ್ ಅಧಿಕಾರಿಯಾದ ಈ ಇನ್ಸ್ಪೆಕ್ಟರ್ ಕ್ರಾಂತಿ ಕುಮಾರಿಗೆ ಎದುರು ಮಾತಾಡೋ ನಾಲ್ಕು ನನ್ನ ಮಗನ. ಹಾಗಾದ್ರೆ ನಿನ್ನ ತಮ್ಮನನ್ನು ಕೇಳು.
ಹೌದಾ ಅರ್ಜುನ, ಹೇಳು ಅರ್ಜುನ, ನೀನು ತಪ್ಪು ಮಾಡಿದೀಯಾ?
ಇಲ್ಲಣ್ಣ, ಇಲ್ಲ. ಈ ಕೊಲೆಗೂ ನನಗೂ ಸಂಬಂಧ ಇಲ್ಲಣ್ಣ, ಸಂಬಂಧ ಇಲ್ಲ. ಈ ನಿನ್ನ ಪಾದ ಸಾಕ್ಷಿ ಹೇಳ್ತಾರ, ಈ ಕೊಲೆ ನನಗೆ ಏನೂ ಸಂಬಂಧನೇ ಇಲ್ಲ.
ಹಾ ಹೇಮಂತ್, ಹಾಗಾದ್ರೆ ನೀನೇ ಈ ಭಾವಚಿತ್ರವನ್ನು ನೋಡು.
ಹೇ ದೇವ, ನಾನೇನು ನೋಡುತ್ತಿರುವೆ? ಅರ್ಜುನ, ಏನಿದಪ್ಪ, ನಿನ್ನ ಅಣ್ಣನ ಕಲ್ಲು ಬಂಡೆ ಅಂತಿರುವ ಹೃದಯ ಚೂರು ಚೂರಾಗಿತ್ತಲ್ಲಪ್ಪ ಇದನ್ನ ಫೋಟೋ ನೋಡಿ.
ಅಣ್ಣ, ನಿನಗೂ ಈ ತಮ್ಮನ ಮೇಲೆ ನಂಬಿಕೆ ಇಲ್ಲ ಅಂತವಾಯಿತೆ?
ನೀನೇ ಕೊಲೆ ಮಾಡಿರಿ ಅಲ್ವಪ್ಪ? ನೀನೇ ಕೊಲೆ ಮಾಡಿ ಸುಳ್ಳು ಬೇರೆ ಹೇಳುತ್ತಿರುವ.
ಹೊಡಿಯಣ್ಣ, ಹೊಡಿ, ನಿನ್ನ ಮನಸ್ಸಿಗೆ ಶಾಂತಿಯಾಗುವವರೆಗೂ ಹೊಡೆಯು. ಆದರೆ ಈ ಕೊಲೆ ನಾನು ಮಾಡಿಲ್ಲ, ನಾನು ಮಾಡಿಲ್ಲ.
ಮುಟ್ಟದಿರುವ ಈ ನಿನ್ನ ಕೊಲೆಗಡುಕನ ಕೈಗಳಿಂದ ನನ್ನ ಪಾದವನ್ನು.
ಅಣ್ಣ, ಈ ನಿನ್ನ ಪ್ರಾಣಕ್ಕಿಂತ ಹೆಚ್ಚು ನಾನು ನಂಬಿದನಣ್ಣ. ನಿನ್ನ ಮಗಕ್ಕೆ ಮಸಿ ಬೀಳುವಂತ ಕೆಲಸ ನಾನೆಂದು ಮಾಡಿಲ್ಲಣ್ಣ, ನಾನೆಂದು ಮಾಡಿಲ್ಲ. ಹಾಗೆಲ್ಲ ನುಡಿಯದ್ರಣ್ಣ, ಹಾಗೆಲ್ಲ ನುಡಿಯದಿರು.
ಬಾಯಿ ಮುಚ್ಚು ಕತ್ತೆ. ಈ ಫೋಟೋ ನೋಡಿದ್ರೆ ಗೊತ್ತಾಗುತ್ತದೆ ನೀನು ಕೊಲೆ ಮಾಡಿರುವೆ ಎಂದು.
ಅಣ್ಣ, ಏನು ಮಾತನಾಡುತ್ತೆ ಅಣ್ಣ, ಏನು ಮಾತಾಡ್ತಿ? ನಿನ್ನ ಮನಸ್ಸಿಗೆ ಬಂದಂತೆ ಹೊಡೆದ್ರೆ ಹೊಡಿ, ಆದ್ರೆ ನಾನು ಹೊಡೆಸಿಕೋತೀನಿ. ಆದ್ರೆ ಈ ಕೊಲೆ ನಾನು ಯಾವತ್ತು ಮಾಡಿಲ್ಲಣ್ಣ, ಯಾವತ್ತು ಮಾಡಿಲ್ಲ.
ಹಾ ಹೇಮಂತ, ಆ ಭಾವಚಿತ್ರವನ್ನು ನಡಿ ಹೋಗೋಣ.
ಸಾಹೇಬ್ರೆ, ನನ್ನ ಮೈದನನ್ನು ಕರೆದುಕೊಂಡು ಹೋಗಬೇಡಿ, ದಯವಿಟ್ಟು ಅವರನ್ನು ಬಿಟ್ಟು ಬಿಡಿ. ನಿಮ್ಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಸರಿ ಆಚೆ ಕತ್ತೆ.
ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ, ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವರ ನ್ಯಾಯವ ಕೇಳುವುದೇ ಅನ್ಯಾಯ.